ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Kalajyoti academy YouTube channel. ಈ ವಿಡಿಯೋದಲ್ಲಿ ನಾನು ನಮ್ಮ ಶಾಲೆಯಲ್ಲಿ ನಡೆದ ನೂರು ದಿನಗಳ ಓದುವ ಆಂದೋಲನದ ಎರಡನೇ ವಾರದ ಚಟುವಟಿಕೆಯಾದ ಉಡುಗೆ ಮತ್ತು ಹೇಳುವುದು ಈ ಚಟುವಟಿಕೆಯಲ್ಲಿ ಮಕ್ಕಳು ತುಂಬ ಉತ್ಸಾಹದಿಂದ ಪಾಲ್ಗೊಂಡರು. ಹನ್ನೆರಡನೆಯ ಶತಮಾನದ ವಚನಕಾರರು ಮತ್ತು ಹದಿನೈದು ಹದಿನಾರನೇ ಶತಮಾನದ ದಾಸಶ್ರೇಷ್ಠರ ಉಡುಗೆ ಧರಿಸಿ ನಮಗೆಲ್ಲ ಅವರ ಪರಿಚಯ ಮಾಡಿಕೊಟ್ಟರು. ಈ ಮುದ್ದು ಮಕ್ಕಳ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ಬೆಲ್ ಐಕನ್ ಕ್ಲಿಕ್ ಮಾಡಿ.
ನಾನು ಯಾರು ಅಂತ ಯೋಚಿಸುತ್ತಿರುವಿರಾ? ಮೊದಲು ನನ್ನ ವೇಷಭೂಷಣವನ್ನು ನೋಡಿ. ನನ್ನ ಹೆಸರು ಆಯ್ದಕ್ಕಿ ಲಕ್ಕಮ್ಮ. ನಾನು ಆಯ್ದಕ್ಕಿ ಮಾರಯ್ಯನ ಪತ್ನಿ. ನನ್ನ ಊರು ರಾಯಚೂರು ಜಿಲ್ಲೆಯ ಅಮರೇಶ್ವರದವಳು. ನನ್ನ ಕಾಲಾವಧಿ ಹದಿನಾರುನೂರ ಅರವತ್ತು ಜನನ. ನನ್ನ ಅಂಕಿತ ನಾಮ ಮಾರಯ್ಯನ ಪ್ರೀತಿ ಅಮರೇಶ್ವರ ಕಾಯಕ ಮಾತೆ. ಜನವರಿಗೆ ಸಾಯು ಜನರಿಗೆ ಸಾಯು ನೀಡುವುದೇ ನೀಡವ.
Very good.
ಯಾರು ಅಂತ ಯೋಚಿಸುತ್ತಿದ್ದರೆ ನಾನು ಅಕ್ಕಮಹಾದೇವಿ. ನನ್ನ ವಚನವನ್ನು ನೋಡಿ. ನಮಗೆ ನಮ್ಮ ಲಿಂಗದ ಚಿಂತೆ, ನಮಗೆ ನಮ್ಮ ಮುಕ್ತರ ಚಿಂತೆ, ನಮಗೆ ನಮ್ಮ ಚನ್ನ ಮಲ್ಲಿಕಾರ್ಜುನಯ್ಯನ ಚಿಂತೆ ಇಲ್ಲದೆ ಲೋಕದ ಮಾತು ನಮಗೇತಕನ್ನ.
ವೆರಿ ಗುಡ್. ಹಾ, ಅಷ್ಟೇ ಹೇಳಿ. ಹಾ.
ನಾನು ಯಾರು ಅಂತ ಯೋಚನೆ ಮಾಡುತ್ತಿರುವಿರಾ? ನಾನೇ ಬಸವಣ್ಣ. ನನ್ನ ವಚನವನ್ನು ಕೇಳಿ. ಹನ್ನೆರಡನೆಯ ಶತಮಾನದವರು, ಬಾಗೇವಾಡಿಯಲ್ಲಿ ಜನಿಸಿದರು. ತಂದೆ ಮಾದರಸ ಬಸವಣ್ಣ, ತಾಯಿ ಮಾದಲಾಂಬಿಕೆ. ಇಬ್ಬರು ಮೂವರು ದೇವರೆಂದು ಗುಬ್ಬಿ ಮಾತನಾಡ, ಒಬ್ಬನೇ ಕಾಣೇರೋ ಇಬ್ಬರೆಂಬುದು ಹುಸಿ ನೋಡ. ಕೂಡಲ ಸಂಗಮ ದೇವನಲ್ಲದೆ ಇಲ್ಲವೆನ್ನಿಸುವೆ.
ನಾನು ಯಾರು ಎಂದೇ ನಿಮಗೆ ತಿಳಿದಿರುವೆಯಲ್ಲ, ನಾನೇ ಕನಕದಾಸ. ಕುಲ ಕುಲವೆಂದು ಹೋರಾಡಬೇಡಿರಿ ಹುಚ್ಚಪ್ಪರೇ, ನಿಮಗಿದು ಏನು ಗೊತ್ತಿದೆ?
ಕುಲದ ನೆಲೆಯನ್ನೇನಾದರೂ ಬಲ್ಲಿರಾ?
ಕುಲದಲ್ಲಿ ಅಳದಿರು ಬಲ್ಲಿದ ನನ್ನ ವಚನವನ್ನು ವಚನವನ್ನು ಹೇಳುತ್ತಿದ್ದೇನೆ. ಅನ್ನ ಯಾವ ಕುಲ, ಜೀವ ಯಾವ ಕುಲ, ನೀರು ಯಾವ ಕುಲ, ಗಾಳಿ ಯಾವ ಕುಲ?
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thanks for watching.